ನಾನು ಡಾಕ್ಟರ್ ಎಚ್ ಎಸ್ ರುದ್ರೇಶ್ ಅಂತ, ವಿಶ್ರಾಂತ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಾರ್ಯ ಅಧಿಕಾರಿ, ರುದ್ರಪ್ಪನವರ ಎಚ್ ಎಸ್ ರುದ್ರಪ್ಪನವರ ತಮ್ಮನ ಮಗ. ರುದ್ರಪ್ಪನವರು ರಾಜಕೀಯ ವ್ಯಕ್ತಿಯಾಗಿಯೂ ಸಾಮಾಜಿಕ ವ್ಯಕ್ತಿಯಾಗಿಯೂ ಹಲವು ಕಾರ್ಯಗಳನ್ನು ಮಾಡಿದ್ದಾರೆ. ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿಯೂ ಇದ್ದಂಥವರು, ಜೈಲನ್ನು ಅನುಭವಿಸಿದ್ದರು, ಭೂಗತರಾಗಿದ್ದರು. ಇಂತಹ ವ್ಯಕ್ತಿ ಹೊನ್ನಾಳಿ ತಾಲೂಕನ್ನು ಎರಡು ಬಾರಿ ಪ್ರತಿನಿಧಿಸಿದರು ವಿಧಾನಸಭೆಯಲ್ಲಿ. ಮಂತ್ರಿಯಾಗಿ, ಸ್ಪೀಕರಾಗಿದ್ದರು, ಮಂತ್ರಿಯಾಗಿದ್ದರು. ಹೀಗೆ ಅನಂತರ ಸಾಮಾಜಿಕ ಕಾರ್ಯಕ್ರಮ ಅಂತ ಆಯಿತು. ಶಿವಮೊಗ್ಗದಲ್ಲಿರುವ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿದ್ದಂಥ ವ್ಯಕ್ತಿ. ಕೊನೆಗೆ ರೈತ ಸಂಘವನ್ನು ಸ್ಥಾಪಿಸಿದಾಗ ಆದ ಸಂಸ್ಥಾಪಕ ಅಧ್ಯಕ್ಷರಾದಂಥ ಈ ಹಿರಿಯ ಜೀವ ತಮ್ಮ ಇಳಿ ವಯಸ್ಸಿನಲ್ಲಿ ರೈತರಿಗಾಗಿ ಇಡೀ ಕರ್ನಾಟಕವನ್ನೇ ಸುತ್ತಿದಂಥ ವ್ಯಕ್ತಿ ರೈತರನ್ನು ಒಗ್ಗೂಡಿಸಿದರು. ಅದುವರೆಗೂ ರೈತರಲ್ಲಿ ಧೈರ್ಯವೇ ಇರಲಿಲ್ಲ, ಒಂಥರ ಎದೆಗುಂದಿದರಾಗಿದ್ದರು, ಕೈಕಾಲು ಕುಸಿದವರಾಗಿದ್ದರು, ಅಧಿಕಾರಿಗಳು ಅವರನ್ನು ಕಂಡ್ರೆ ಓಡೋಗ್ಬಿಡೋರು. ಅವರಲ್ಲಿ ಈಗ ಸ್ಥೈರ್ಯ ಇದೆ. ಇವತ್ತು ಏನಾರು ರೈತರು ಹಸಿರು ಶಾಲು ಹಾಕ್ಕೊಂಡು ಧೈರ್ಯವಾಗಿ ಎದೆಗುಂದದೆ ನಡೀತಾ ಇದ್ದಾರೆ, ಅಧಿಕಾರಿಗಳ ದರ್ಪವನ್ನು ಮೆಟ್ತಾ ನಿಲ್ತಾ ಇದ್ದಾರೆ ಅಂದರೆ ಅದಕ್ಕೆ ಮೂಲ ಕಾರಣ ರುದ್ರಪ್ಪನವರಂಥ ಹಿರಿಯ ಜೀವ. ಅವರೊಂದಿಗೆ ಎನ್ ಡಿ ಸುಂದರೇಶ್, ನಂಜುಂಡಸ್ವಾಮಿ ಮತ್ತಿತರ ಹಿರಿಯರು ಸಹ ಇದ್ದು ಈ ಕಾರ್ಯವನ್ನು ಮಾಡಿದರು. ದಿವಂಗತರು ಮರಣ ಹೊಂದಿ ಮೂವತ್ತ್ಮೂರು ವರ್ಷ ಆಗಿದೆ. ಅವರ ಸ್ಮರಣೆಗಾಗಿ ಒಂದು ಸಂಚಿಕೆ ಹೊರತರಬೇಕಾಗಿತ್ತು ರೈತ ಸಂಘ. ಆದರೆ ರೈತ ಸಂಘ ಆ ಕಾರ್ಯ ಮಾಡುವಲ್ಲಿ ವಿಫಲರಾದರು. ಹೀಗಾಗಿ ನಾನು ಅವರ ತಮ್ಮನ ಮಗನಾಗಿ ಮತ್ತು ಇದು ನನ್ನ ಕರ್ತವ್ಯ ಅಂದ್ಕೊಂಡು ಅವರನ್ನು ನೆನಪಿಗೆ ತರುವಂಥ, ಇಂದಿನ ಪೀಳಿಗೆಗೆ, ಇಂದಿನ ರೈತ ಪೀಳಿಗೆಗೆ ಅವ್ರ ನೆನಪಿಗೆ ತರುವಂಥ ಈ ಒಂದು ಕಾರ್ಯ ಮಾಡೋದಕ್ಕಾಗಿ ಕೃತಿ ರೂಪದಲ್ಲಿ ಇದನ್ನು ತಂದಿದ್ದೀನಿ. ಇದು ಎಷ್ಟರ ಮಟ್ಟಿಗೆ ಸಹಕಾರಿಯಾಗುತ್ತೋ ನನಗೆ ಗೊತ್ತಿಲ್ಲ, ಆದರೆ ಇದು ನನಗೆ ಆತ್ಮತೃಪ್ತಿ ಕೊಟ್ಟಿದೆ. ಇದನ್ನು ಓದಿದ ಎಲ್ಲ ಯುವ ಪೀಳಿಗೆ, ರೈತರು, ರೈತ ಸಂಘ ಹೇಗಿತ್ತು, ರೈತರ ಫಲ ಏನು ಅನ್ನೋದನ್ನು ಕಂಡುಕೊಳ್ತಾರೆ ನಮ್ಮ ಆಸೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀನಿ. ಈ ಕಾರ್ಯಕ್ರಮ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೇಮ್ತಿಯಲ್ಲಿ ಮಹಾಂತೇಶ ವೀರಶೈವ ಕಲ್ಯಾಣ ಮಂಟಪದಲ್ಲಿ ನಡೀತಾ ಇದೆ. ಬೆಳಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಆಗ್ತದೆ. ಬರುವಂಥ ಎಲ್ಲ ರೈತರಿಗೂ ಇತರೆ ಮಹನೀಯರಿಗೂ ಆ ಕಾರ್ಯಕ್ರಮದ ನಂತರ ರುದ್ರಪ್ಪನವರ ಬಗ್ಗೆ ಬರೆದಿರುವಂಥ ಈ ಕೃತಿಯನ್ನು ಉಚಿತವಾಗಿ ನೀಡುವ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಅದು ಹಾಗಾಗಿ ದಯವಿಟ್ಟು ಎಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ತಮ್ಮಲ್ಲೆಲ್ಲ ಬಿನ್ನವಿಸುತ್ತೇನೆ.